Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to St. John, chapter 20, verse 26. Jesus came and stood among them and said, "Peace be with you." ಯೋಹಾನನು ಬರೆದ ಸುವಾರ್ತೆ 20ನೇ ಅಧ್ಯಾಯ 26ನೇ ವಚನ. ಆಗ ಯೇಸು ಬಂದು ನಡುವೆ ನಿಂತು ನಿಮಗೆ ಸಮಾಧಾನವಾಗಲಿ ಅಂದನು. ಯೇಸು ಸ್ವಾಮಿ ಸತ್ತು ಜೀವಿತನಾಗಿ ಎದ್ದ ಮೇಲೆ ಒಂದು ಸಾರಿ ಶಿಷ್ಯರಿಗೆ ಕಾಣಿಸಿಕೊಳ್ಳುತ್ತಾರೆ. ಆ ಸಂದರ್ಭದಲ್ಲಿ ತೋಮನು ಅವರ ಮಧ್ಯದಲ್ಲಿರುವುದಿಲ್ಲ. ನಂತರ ಎರಡನೆಯ ಸಾರಿ ಎಲ್ಲಾ ಶಿಷ್ಯರು ಇರುವಾಗ ಯೇಸು ಸ್ವಾಮಿ ತಿರುಗಿ ಕಾಣಿಸಿಕೊಳ್ಳುತ್ತಾರೆ. ಆಗ ಈ ಮಾತನ್ನು ಹೇಳ್ತಾ ಇದ್ದಾರೆ, ನಿಮಗೆ ಸಮಾಧಾನವಾಗಲಿ ಎಂಬುದಾಗಿ. ಯೇಸು ಕ್ರಿಸ್ತನು ಜೀವದಿಂದ ಎದ್ದ ನಂತರ ಮೊದಲ ದರ್ಶನ ಮಾಡಿದಾಗ ತೋಮನಿಗೆ ಆ ಭಾಗ್ಯ ಸಿಗಲಿಲ್ಲ. ಬೇರೆ ಎಲ್ಲಾ ಶಿಷ್ಯರು ಯೇಸು ಸ್ವಾಮಿಯನ್ನು ಕಂಡರು. ಅವರು ಇದನ್ನು ಹೇಳುತ್ತಿರುವಾಗ ತೋಮನಿಗೆ ಹೇಗಾಗಿರಬಹುದು? ಅಯ್ಯೋ, ನಾನು ದರ್ಶನವನ್ನು ಕಳೆದುಕೊಂಡೆನಲ್ಲ, ಎಂಥ ಒಳ್ಳೆಯ ದರ್ಶನ, ನಮ್ಮ ಯೇಸು ಸ್ವಾಮಿಯನ್ನು ಕಾಣುವ ಭಾಗ್ಯ ನನಗಿಲ್ಲದಾಯಿತಲ್ಲ, ಯೇಸು ಸ್ವಾಮಿಯ ಧ್ವನಿಯನ್ನು ಕೇಳುವ ಭಾಗ್ಯ ನನಗಿಲ್ಲದೆ ಹೋಯಿತಲ್ಲ ಎಂದು ದುಃಖಿಸಿದ್ದಾನೆ. ಹೌದು, ನಮ್ಮ ಯೇಸು ಸ್ವಾಮಿ ಸತ್ತು ಜೀವಿತನಾಗಿ ಎದ್ದು ಬಂದಾಗ ತೋಮನು ಅಲ್ಲಿ ಇರುವುದಿಲ್ಲ. ತೋಮನು ಸಂದೇಹ ಪಡುತ್ತಾನೆ. ತೋಮನು ಶಿಷ್ಯರ ಅನ್ಯೋನ್ಯತೆಯನ್ನು ಬಿಟ್ಟು ದೂರ ಹೋಗಿದ್ದನು. ಶಿಷ್ಯರ ಅನ್ಯೋನ್ಯತೆಯಲ್ಲಿರುವಾಗ ಸೈತಾನನು ನಮ್ಮೊಳಗೆ ಬರುವುದಿಲ್ಲ. ಅವನು ಶಿಷ್ಯರನ್ನು ಬಿಟ್ಟು ಬೇರೆ ಹೋಗಿರುವುದರಿಂದಲೇ ಸಂದೇಹ ಅವನಲ್ಲಿ ಮನೆ ಮಾಡಿಕೊಂಡಿತ್ತು. ನಾವು ಯೇಸು ಸ್ವಾಮಿಯನ್ನು ಕಂಡಿದ್ದೇವೆ ಎಂಬುದಾಗಿ ಉಳಿದ ಶಿಷ್ಯರು ಹೇಳಿದಾಗ ಅವನು ಸಂದೇಹ ಪಡುತ್ತಾನೆ. ನಾನು ಯೇಸು ಸ್ವಾಮಿಯ ಕೈಯಲ್ಲಿ ಕೈ ಹಾಕಿದ ಮೇಲೆಯೇ, ಆ ಮೊಳೆಗಳಿಂದ ಜಡಿಯಲ್ಪಟ್ಟ ಕೈಯನ್ನು ಮುಟ್ಟಿದ ಮೇಲೆಯೇ ನಾನು ನಂಬುತ್ತೇನೆ ಎಂಬುದಾಗಿ ಹೇಳ್ತಾನೆ. ಎರಡನೇ ಸಾರಿ ತಿರುಗಿ ಯೇಸು ಸ್ವಾಮಿ ಎಲ್ಲ ಶಿಷ್ಯರಿರುವಾಗ ಬಂದು ಕಾಣಿಸಿಕೊಂಡು ಅವರ ನಡುವೆ ನಿಂತು ನಿಮಗೆ ಸಮಾಧಾನವಾಗಲಿ ಎಂಬುದಾಗಿ ಹೇಳ್ತಾರೆ. ಗೊಂದಲಕ್ಕೆ ಒಳಗಾಗಿರ್ತಕ್ಕಂಥ ಈ ತೋಮನ ಮನಸ್ಸನ್ನು ಅರಿತುಕೊಂಡಿರ್ತಕ್ಕಂಥ ಯೇಸು ಸ್ವಾಮಿ ಬಂದು ನನ್ನನ್ನು ಮುಟ್ಟು, ನಂಬುವವನಾಗು, ನಂಬದವನಾಗಿರಬೇಡ ಎಂಬುದಾಗಿ ಹೇಳ್ತಾರೆ. ಆಗ ತೋಮನಿಗೆ ಅನಿಸಿರಬಹುದು, ಅಯ್ಯೋ, ನನ್ನ ಮನಸ್ಸಿನಲ್ಲಿ ಅಂದುಕೊಂಡದ್ದು, ನಾನು ಶಿಷ್ಯರೊಂದಿಗೆ ಹೇಳಿರ್ತಕ್ಕಂಥ ಮಾತು ಯೇಸು ಸ್ವಾಮಿಗೆ ಹೇಗೆ ಗೊತ್ತಾಗಿರಬಹುದು, ಯೇಸು ಸ್ವಾಮಿ ಆ ಸಂದರ್ಭದಲ್ಲಿ ನಮ್ಮ ಮಧ್ಯದಲ್ಲಿ ಇರಲಿಲ್ಲಲ್ಲ ಎಂಬುದಾಗಿ ಆಲೋಚನೆ ಮಾಡಿರ್ತಾನೆ. ಹೌದು, ನಮ್ಮ ಯೇಸು ಸ್ವಾಮಿ ಎಲ್ಲವನ್ನು ಬಲ್ಲಂಥ ದೇವರಾಗಿದ್ದಾರೆ. ನಮ್ಮ ಯೇಸು ಸ್ವಾಮಿ ನಮ್ಮನ್ನು, ನಮ್ಮ ಹೃದಯವನ್ನು ಅರಿತುಕೊಳ್ಳುವಂಥ ದೇವರಾಗಿದ್ದಾರೆ. ಆದುದರಿಂದಲೇ ತನ್ನ ಮಕ್ಕಳು ದುಃಖದಿಂದಿರುವುದು ಆತನಿಗೆ ಇಷ್ಟವಿಲ್ಲ. ಅಂದು ಆ ಶಿಷ್ಯರಿಗೆ ನಿಮಗೆ ಸಮಾಧಾನವಾಗಲಿ ಎಂಬುದಾಗಿ ಹೇಳಿದ ಯೇಸು ಸ್ವಾಮಿ ಇಂದು ನಿನಗೆ ಹೇಳ್ತಾ ಇದ್ದಾರೆ, ನನ್ನ ಪ್ರಿಯ ದೇವಜನರೇ, ನೀವೇನಾದರೂ ಇವತ್ತು ದುಃಖದಿಂದಿದ್ದೀರಾ, ಅಸಮಾಧಾನದಿಂದಿದ್ದೀರಾ, ದೇವರು ನಿನ್ನನ್ನೇ ನೋಡಿ ಹೇಳ್ತಾ ಇದ್ದಾರೆ, ನೀನು ಒಂಟಿಯಾಗಿರುವಾಗ ದೇವರು ನಿನ್ನ ಬಳಿ ಬಂದು ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂಬುದಾಗಿ ಹೇಳಿ ನಿನಗೆ ಸಮಾಧಾನವಾಗಲಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಯೇಸು ಕ್ರಿಸ್ತನ ಸಮಾಧಾನವನ್ನು ಇಂದು ನೀನು ಸ್ವೀಕರಿಸಿಕೋ. ತೋಮನಿಗಾದ ದರ್ಶನವನ್ನು ದೇವರು ಇವತ್ತು ನಿನಗೂ ಕೂಡ ದರ್ಶಿಸಲಿಕ್ಕೆ ಸಿದ್ಧರಿದ್ದಾರೆ. ಯೇಸು ಸ್ವಾಮಿ ತೋಮನ ಮೇಲೆ ಕೋಪಗೊಳ್ಳಲಿಲ್ಲ. ತೋಮನೇ, ನೀನು ನಂಬಿದರೆ ನಂಬು, ಬಿಟ್ಟರೆ ಬಿಡು ಎಂಬುದಾಗಿ ಕೋಪ ಮಾಡಿಕೊಳ್ಳಲಿಲ್ಲ. ಆದರೆ ತನ್ನನ್ನು ತಗ್ಗಿಸಿಕೊಂಡು, ತೋಮನೇ, ನಿನ್ನ ಕೈಗಳನ್ನು ಚಾಚಿ ನನ್ನ ಪಕ್ಕೆಯಲ್ಲಿ ಹಾಕು. ಇದು ಎಂತಹ ಪ್ರೀತಿ! ನಮ್ಮ ಕರ್ತನ ಪ್ರೀತಿ ಅಪರಿಮಿತವಾದಂಥ ಪ್ರೀತಿ. ನಮ್ಮ ಯೇಸು ಸ್ವಾಮಿ ಆತನನ್ನು ನಂಬದೇ ಇರತಕ್ಕಂಥ ತೋಮನಿಗೆ ಹತ್ತಿರಕ್ಕೆ ಕರೆದು ಪ್ರೀತಿಯಿಂದ ಮಾತನಾಡಿಸ್ತಾ ಇದ್ದಾರೆ. ಸಮಾಧಾನವಾಗಲಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಪಕ್ಕೆಯಲ್ಲಿ ಕೈ ಹಾಕಿ ನನ್ನನ್ನು ನಂಬುವವನಾಗು ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಂಥ ಯೇಸು ಸ್ವಾಮಿಯನ್ನ ನೀನು ಇವತ್ತು ಸ್ವೀಕರಿಸಿಕೊಳ್ಳುತ್ತೀಯ? ಹೌದು, ಅಂದಿನಿಂದ ತೋಮನು ಯೇಸು ಸ್ವಾಮಿಯನ್ನು ಗ್ರಹಿಸಿಕೊಂಡನು. ಒಬ್ಬ ದೊಡ್ಡ ಸೇವಕನಾದನು. ಆತನು ತನ್ನ ಪ್ರಾಣವನ್ನೇ ಕ್ರಿಸ್ತನಿಗಾಗಿ ಕೊಡಲು ಮನಸ್ಸು ಮಾಡಿದನು. ಆತನು ಭಾರತ ದೇಶಕ್ಕೆ ಬಂದನು. ಇಂದು ನಾನು ನೀನು ಭಾರತ ದೇಶದಲ್ಲಿ ಕ್ರೈಸ್ತರಾಗಿ ಜೀವಿಸುತ್ತಿರುವುದಕ್ಕೆ ಕಾರಣಕರ್ತನೇ ಆ ತೋಮನಾಗಿದ್ದಾನೆ. ಅವನು ಯೇಸು ಸ್ವಾಮಿಯ ಕೈಕಾಲುಗಳಲ್ಲಿ, ಪಕ್ಕೆಗಳಲ್ಲಿ ಕೈ ಹಾಕಿ ನೋಡಿರ್ತಕ್ಕಂಥ ಶಿಷ್ಯನಾಗಿರುವುದರಿಂದ ಎಷ್ಟು ದೊಡ್ಡ ವಿಶ್ವಾಸಿಯಾಗಿದ್ದನು, ಅವನು ಎಷ್ಟು ಭಾಗ್ಯಶಾಲಿಯಾಗಿದ್ದನು. ಇಂದು ದೇವರು ಅದೇ ಭಾಗ್ಯವನ್ನು ನನಗೂ ನಿನಗೂ ಕೂಡ ಕೊಡಲಿಕ್ಕಿದ್ದಾರೆ. ತೋಮನ ಹಾಗೆ ನಂಬದವರಾಗಿರದೆ ನಂಬುವವರಾಗಿರೋಣ. ನಮ್ಮ ಕ್ರಿಸ್ತನನ್ನು ನೋಡೋಣ, ಗ್ರಹಿಸಿಕೊಳ್ಳೋಣ, ತಿಳಿದುಕೊಳ್ಳೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ಯೇಸುವೇ, ನಿನಗೆ ಸ್ತೋತ್ರ ಉಂಟಾಗಲಿಪ್ಪ. ಅಂದು ತೋಮನು ನಿಮ್ಮ ಮೇಲೆ ಸಂದೇಹ ಪಟ್ಟುಕೊಂಡಾಗ ಪ್ರೀತಿಯಿಂದ ಅವನನ್ನು ಕರೆದು ಅವನ ಹತ್ತಿರಕ್ಕೆ ಬಂದು ನಿನಗೆ ಸಮಾಧಾನವಾಗಲಿ ಎಂಬುದಾಗಿ ಹೇಳಿ, ಪಕ್ಕೆಯಲ್ಲಿ ಕೈ ಹಾಕು, ನನ್ನ ಕೈಗಳಲ್ಲಿ ಮುಟ್ಟಿ ನೀನು ನಂಬುವವನಾಗು ಎಂಬುದಾಗಿ ಹೇಳಿದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಅಪ್ಪ, ನಮ್ಮೆಲ್ಲರನ್ನು ಸಹ ಆಶೀರ್ವಾದ ಮಾಡು ಸ್ವಾಮಿ. ನಾವು ಕೂಡ ನಿನ್ನ ಮೇಲೆ ಸಂದೇಹ ಪಟ್ಟವರಾಗಿರುತ್ತೇವೆ ಕರ್ತನೆ. ನಿನ್ನ ಮೇಲೆ ನಂಬಿಕೆ ಇಡದೆ ಜೀವಿಸ್ತಾ ಇದ್ದೇವೆ, ನಮ್ಮನ್ನು ಕ್ಷಮಿಸು ಕರ್ತನೆ. ಅಪ್ಪ, ಇಂದಿನಿಂದ ದೇವ ನಿನ್ನ ಮೇಲೆಯೇ ನಂಬಿಕೆ ಇಟ್ಟು ಜೀವಿಸಲಿಕ್ಕೆ ನಮ್ಮೆಲ್ಲರಿಗೆ ಕೃಪೆ ಮಾಡು ಸ್ವಾಮಿ. ಇವರು ಯಾವ ವಿಷಯಕ್ಕಾಗಿ ನಂಬಿಕೆಯಿಂದ ನಿನ್ನ ಪಾದದಲ್ಲಿ ಬಂದು ಪ್ರಾರ್ಥನೆ ಮಾಡುತ್ತಾ ಇದ್ದಾರೋ ಅವರ ಕೂಗನ್ನು ಕೇಳು, ಅವರಿಗೆ ಸದುತ್ತರವನ್ನು ದಯಪಾಲಿಸಿ, ಅವರ ಕೊರತೆಗಳೆಲ್ಲವನ್ನ ನೀಗಿಸಿ ಅವರ ಜೀವಿತಕ್ಕೆ ಇನ್ನೂ ಹೆಚ್ಚಿನ ಆಶೀರ್ವಾದಗಳನ್ನು ಕೂಡಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.